ಲೋಕ ಸಮರದಲ್ಲಿ ಜನ ಜನ ಕಾಂಚಾಣದ್ದೇ ಸದ್ದು ಇದೀಗ ಎಲ್ಲೆಡೆ ಕೇಳಿ ಬರ್ತಾ ಇರುವಂತದ್ದು. ಇದೀಗ ಚುನಾವಣಾ ಅಧಿಕಾರಿಗಳು ಕೂಡ ಸೀಸ್ ಮಾಡ್ತಾ ಇದ್ದಾರೆ. ಲೋಕ ಸಮರದಲ್ಲಿ ಜನ ಜನ ಕಾಂಚಾನು ಕಾಂಚಾಣ ಜಾಸ್ತಿ ಆಗ್ತಾ ಇದ್ದಂಗೆ Check Post ನಲ್ಲಿ ಚುನಾವಣಾ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಚುನಾವಣಾ ಅಕ್ರಮಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ದಾಖಲೆ ರಹಿತ ಹಣವನ್ನ ಸಾಗಿಸ್ತಾ ಇದ್ದಂತಹ ಅವರನ್ನ ಸೀಸ್ ಮಾಡಿದ್ದಾರೆ. ಅವರ ಹತ್ರ ಹಣವನ್ನ ಸೀಸ್ ಮಾಡಿದ್ದಾರೆ. ಮದ್ಯ ಮಾರಾಟವನ್ನ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇತ್ತು, ಮದ್ಯ ಸಾಗಣೆ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇತ್ತು. ಅದೆಲ್ಲವನ್ನ ಇದೀಗ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಮಂಡ್ಯದಲ್ಲಿ ತೊಂಬತ್ತೊಂಬತ್ತು ಲಕ್ಷ ಹಣವನ್ನ ವಶಕ್ಕೆ ಪಡೆಯಲಾಗಿದೆ. ಬಾಗಲಕೋಟೆಯಲ್ಲಿ ಮದ್ಯವನ್ನ ಸೀಸ್ ಮಾಡಿದ್ದಾರೆ ಚುನಾವಣಾ ಅಧಿಕಾರಿಗಳು. ತುಮಕೂರಿನಲ್ಲಿ ಹಣವನ್ನ ವಶಕ್ಕೆ ಪಡ್ತಿ ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಆಮಿಷವನ್ನ ಒಡ್ಡೋದಕ್ಕೆ ಅಂತ ಹೇಳಿ ಸಾಕಷ್ಟು ದುಡ್ಡುಗಳನ್ನ ಕೂಡ ಈ ಸಂದರ್ಭದಲ್ಲಿ, ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಹಣ ಸಾಗಾಟೆಯನ್ನ ಮಾಡಲಾಗತ್ತೆ. ಇನ್ನು Check Post ಗಳಲ್ಲಿ ಈಗಾಗ್ಲೇ ಬಿಗಿ ಬಂದೋಬಸ್ತನ್ನ ಕೂಡ ಮಾಡ್ಕೊಳ್ಳಾಗಿರುವಂತದ್ದು. ಆದ್ರೂ ಕೂಡ ಅಧಿಕಾರಿಗಳ ಕಣ್ತಪ್ಪಿಸಿ ಹಣವನ್ನ ಸಾಗಾಟ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಿ ಬೀಳ್ತಾ ಇದ್ದಾರೆ. ಈಗಾಗ್ಲೇ ಕೋಟಿ ಕೋಟಿ ಹಣವನ್ನ ಸೀಸ್ ಮಾಡಲಾಗಿದೆ. ಈಗ Check Post ನಲ್ಲಿ ಚುನಾವಣಾ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಚುನಾವಣಾ ಅಕ್ರಮಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ.
ಒಂದು ಸಿ ಆರ್ ಇದೆ ಸರ್.
ದಾಖಲೆ ರಹಿತ ಹಣ ಏನಿದೆ ಆ ಹಣವನ್ನ ಸೀಸ್ ಮಾಡಿದ್ದಾರೆ.
ಇದರಲ್ಲಿ ಎಷ್ಟಿದೆ, ಅದರಲ್ಲಿ ಎಷ್ಟಿದೆ? ಟೋಟಲ್ ಎರಡು. ಅದು ಐವತ್ತು, ಅದು ಐವತ್ತು.
ಮಂಡ್ಯದಲ್ಲಿ ಜನ ಜನ ಕಾಂಚಾಣ ಸದ್ದು ಮಾಡ್ತಾ ಇದೆ. ಮದ್ದೂರಿನ ನಿಡಘಟ್ಟ Check Post ನಲ್ಲಿ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂತಹ ಸುಮಾರು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಹಣವನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಅದನ್ನ ತೋರಿಸಲ ಸರ್.
ಕೆಆರ್ಪೇಟೆ ಮೂಲದ ಅಡಿಕೆ ವ್ಯಾಪಾರಿಗೆ ಈ ಹಣ ಸೇರಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಬಾಗಲಕೋಟೆ ಜಿಲ್ಲೆಯ ವಿವಿಧೆಡೆ ವಾಹನ ತಪಾಸಣೆಯನ್ನ ಕೂಡ ನಡೆಸಲಾಗ್ತಾ ಇದೆ.
ಟೋಟಲ್ ಎಷ್ಟಿದೆ? ಒಂದು ಸಿ ಆರ್ ಇದೆ ಸರ್.
ಅಕ್ರಮವಾಗಿ ಸಾಗಿಸ್ತಾ ಇದ್ದಂತಹ ಒಂಬತ್ತು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಮೌಲ್ಯದ ಮದ್ಯವನ್ನ ಸೀಸ್ ಮಾಡಲಾಗಿದೆ.
ಇದರಲ್ಲಿ ಎಷ್ಟಿದೆ, ಅದರಲ್ಲಿ ಎಷ್ಟಿದೆ? ಟೋಟಲ್ ಎರಡು. ಅದು ಐವತ್ತು, ಅದು ಐವತ್ತು.
ಕೂಡಲ ಸಂಗಮ ಕ್ರಾಸ್ ನಲ್ಲಿ ಎಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತಾರು ಮೌಲ್ಯದ ಮದ್ಯವನ್ನ ಜಪ್ತಿ ಮಾಡಿದ್ದಾರೆ ಚುನಾವಣಾ ಅಧಿಕಾರಿಗಳು. ಇನ್ನು ದಾದನಕಟ್ಟಿ ಕ್ರಾಸ್ ನಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಗೋವಾ ಮದ್ಯವನ್ನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಮತ್ತೊಂದು ಕಡೆ ತುಮಕೂರಿನಲ್ಲೂ ಕೂಡ ದಾಖಲೆ ಇಲ್ಲದ ಹಣವನ್ನ ಸೀಸ್ ಮಾಡಲಾಗಿದೆ.
ಅದನ್ನ ತೋರಿಸಲ ಸರ್.
ಬಟವಾಡಿ Check Post ಬಳಿ ತಪಾಸಣೆ ಸಂದರ್ಭದಲ್ಲಿ ಹಣ ಪತ್ತೆಯಾಗಿದೆ. ಬೆಂಗಳೂರಿನಿಂದ ತುಮಕೂರಿಗೆ ಹಣವನ್ನ ಸಾಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ಟೋಟಲ್ ಎಷ್ಟಿದೆ? ಒಂದು ಸಿ ಆರ್ ಇದೆ ಸರ್.
ದಾಖಲೆ ಕೊಟ್ಟು ನೀವು ಹಣವನ್ನ ತೆಗೆದುಕೊಂಡು ಹೋಗ್ಬೋದು.
ಇದರಲ್ಲಿ ಎಷ್ಟಿದೆ, ಅದರಲ್ಲಿ ಎಷ್ಟಿದೆ? ಟೋಟಲ್ ಎರಡು. ಅದು ಐವತ್ತು, ಅದು ಐವತ್ತು.